So guys, welcome back with another videos. ನಾನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಏನೋ ಮಾಡಲು ಹೋಗಿ ಇನ್ನೇನೋ ಮಾಡಿದ್ರ ಮನೆ ಸದಸ್ಯರು ಅಂತ. ಆ್ಯಂಡ್ ಇಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ, ಸ್ವಲ್ಪ ಇಲ್ಲಿ ಎಡ್ವರ್ಟ್ಗಳಾಗಿದೆ. ನಿನ್ನೆ ಕೂಡ ಎಪಿಸೋಡ್ ಕೂಡ ಆಯಿತು. ಸ್ವಲ್ಪ ಸುಸ್ತು ಪಡ್ತಿದ್ದಾರೆ, ಅಷ್ಟು ಎನರ್ಜಿ ಇಲ್ಲ ಆ್ಯಂಡ್ ಬೇಗ ಬಿದ್ದು ಹೋಗ್ತಿದ್ದಾರೆ. ಯಾಕೆ ಏನು ಅಂತ ಮಾತಾಡೋಣ. ಆ್ಯಂಡ್ ಜೊತೆಗೆ ಮೇನಾಗಿ ನೀವು ಅಬ್ಸರ್ವ್ ಮಾಡಬೇಕಾದ್ರೆ ಏನಪ್ಪ ಅಂದರೆ, ಪ್ರತಿ ಸೀಸನ್ ಬಿಗ್ ಬಾಸ್ ಅಂತ ಬಂದಾಗ ಟಾಸ್ಕ್ಗಳು ಮೇನ್ ಪಾತ್ರ ವಹಿಸುತ್ತೆ, ಓಕೆನಾ. ಅಲ್ಲಿ ತಮ್ಮನ್ನು ತಾವು ಇನ್ವಾಲ್ವ್ ಮಾಡ್ಕೋಬೇಕು ಅಂತ ತುಂಬ ಎಫರ್ಟ್ ಹಾಕ್ತಾರೆ, ಅದರಲ್ಲಿ ಯಾವುದೇ ತಪ್ಪಿಲ್ಲ, ಓಕೆನಾ. ಆದರೆ ಪ್ರಾಬ್ಲಮ್ ಆಗುತ್ತೆ ಏನಂದರೆ, ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾರೆ. ಅದು ಗೇಮ್ ಅಂತ ಬಂದಾಗ ಅದೇ ರೀತಿ ಆಡೋಕ್ಕೆ ಶುರು ಮಾಡ್ತಾರೆ ಯಾರ್ಯಾದರೂ ಅಷ್ಟೇ. ಸೊ ಇದು ಸ್ವಲ್ಪ ಅವ್ರಿಗೆ ಎಫೆಕ್ಟ್ ಆಗುತ್ತೆ ಅನ್ನೋದು ಕೂಡ ಸತ್ಯನೇ. ಎಷ್ಟೋ ಜನ ಏಟ್ ಮಾಡ್ಕೋತಾರೆ, ಅಳ್ತಾರೆ, ಸಿಕ್ಕಾಪಟ್ಟೆ ಹೊಡೆದಾಟ ಆಗುತ್ತೆ. ಅದು ಈ ಸೀಸನ್ ಕೂಡ ಕಂಟಿನ್ಯೂ ಆಗ್ತದೆ. ಮೊದಲೇ ಸ್ವಲ್ಪ ಆ ಕಡೆ ಈ ಕಡೆ ಮಾತು ಮಾತು ಆಗ್ತಾಯಿತ್ತು. ಆ್ಯಂಡ್ ಇವಾಗ ಟಾಸ್ಕ್ ಅಂತ ಬಂದಾಗ ಇನ್ನೂ ಜಾಸ್ತಿನೇ ಆಗುತ್ತೆ. ಅಲ್ಲಿ ಏನು ಇಷ್ಟು ದಿನ ಒಂದು ಎರಡು ಮೂರು ದಿನದಿಂದ ಒಂದು ಸ್ವಲ್ಪ ಮನಸ್ಸಲ್ಲಿರುತ್ತೆ, ಅದನ್ನು ಸ್ವಲ್ಪ ಟಾಸ್ಕ್ಗಳು ತೀರ್ಸ್ಕೊಳ್ಳೋಕೆ ಕೂಡ ಟ್ರೈ ಮಾಡ್ತಾರೆ. ಸೊ ಪ್ರೋಮೋ ನೋಡ್ತಾ ಮಾತಾಡೋಣ, ಓಕೆನಾ.
Cheese garlic bread.
ಆಟದ ಉದ್ದೇಶ ಇರುವುದು ಚೆಂಡನ್ನು
ಯಪ್ಪ,
ರಕ್ಷಿಸಿಕೊಳ್ಳಬೇಕು ಎಂದು.
ಉದ್ದೇಶನೇ ತಪ್ಪಾಗ್ತಿದೆ.
ವನ್ನು ಸಾಧಿಸುವ ಛಲದಲ್ಲಿ ಉದ್ದೇಶವನ್ನು ಮರೆಯುವುದು ಮೃಗೀಯ ಪ್ರವೃತ್ತಿ ಎಂದು ಹೇಳಬಹುದು.
ಹೌದು,
ಈ ಪ್ರವೃತ್ತಿಯನ್ನು ಹತೋಟಿಯಲ್ಲಿ ಇಟ್ಟುಕೊಂಡು ಆಡಿ ಗೆದ್ದಾಗಲೇ ಮನುಷ್ಯರು ಎಂದನಿಸಿಕೊಳ್ಳೋದು.
ಮಾನಸ ಮಾತಾಡ್ತಿರೋದು. ಶಿಶಿರ್ ಏನೋ ಆಗಿದೆ
Bigg Boss ಸೋಮವಾರದಿಂದ ಶುಕ್ರ.
ನಿನ್ನೆ ತ್ರಿವಿಕ್ರಮ್ ಅವ್ರಿಗೆ, ಇವತ್ತು ಶಿಶಿರ್ ಅವ್ರಿಗೆ. ಸೊ ಇವಾಗ ನಿನ್ನೆ ಟಾಸ್ಕ್ ನೋಡಿದರೆ ನಿಮ್ಗೆ ಅದನ್ನು ಜಾಸ್ತಿನೇ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಅಲ್ಲಿ ಯಾವ ಕಲರ್ ಹೇಳ್ತಾರೆ ಅದನ್ನು ಕಲೆಕ್ಟ್ ಮಾಡ್ಕೊಳ್ಳೋದು ಮೇನ್ ಟಾಸ್ಕ್ ಇದೆ. ಬಟ್ ಸ್ವಲ್ಪ ಡಿಫ್ರೆನ್ಸ್ ಇದೆ, ಓಕೆನಾ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬಾಲ್ನ ಕನೆಕ್ಟ್ ಮಾಡಿಕೊಂಡು ಅವರು ಮೊದಲು ನಿನ್ನೆ ಒಂಥರ ಬಾಕ್ಸ್ ಥರ ಇತ್ತು, ಇವಾಗ ಆ ಥರ ಇಲ್ಲ, ಓಕೆನಾ. ಬಾಕ್ಸ್ ಥರ ಇದ್ದಿದ್ರೆ ಒಂದು ಸ್ವಲ್ಪ ಬೆಟರಾಗಿ ಪ್ರೊಟೆಕ್ಟ್ ಮಾಡ್ಕೊಳ್ಳೋಕೆ ಈಸಿ ಆಗ್ತಿತ್ತು ಅನಿಸುತ್ತೆ. ಇದು ಇನ್ನೂ ಸ್ವಲ್ಪ ಕಷ್ಟನೇ, ಯಾಕಂದರೆ ಬೇಗ ಈಸಿಯಾಗಿ ಎತ್ಕೊಂಡು ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ ಅದು. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಎಲ್ಲರೂ ಕೂಡ ಸ್ವಲ್ಪ ತಳ್ಳುವಂಥದ್ದು, ನೂಕುವಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇದು ಫಿಸಿಕಲಿ ಹಾಕ್ತಿರೋದ್ರಿಂದ, ಫಿಸಿಕಲ್ ಟಾಸ್ಕ್ ಆಗಿರೋದ್ರಿಂದ ಅದು ಮಾಡಲೇಬಾರ್ದು ಅಂತ ಹೇಳೋಕ್ಕಾಗಲ್ಲ. ಬಟ್ ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದರೆ ಅವ್ರಿಗೆ ಎಫೆಕ್ಟ್ ಆಗುತ್ತೆ. ಇವಾಗ ಏನಾದ್ರು ಒಂದು ಸ್ವಲ್ಪ ಏಟ್ ಆಯಿತು ಅಂದರೆ ಸ್ವಲ್ಪ ಎಫೆಕ್ಟ್ ಆಗೋದು ಅವ್ರಿಗೇನೆ, ಓಕೆನಾ. ಆ್ಯಂಡ್ ನಿಮಗೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಎಲ್ಲರೂ ಹೆಂಗೆ ಹೆಂಗೆ ಬೀಳ್ತಾ ಇದ್ದಾರೆ ಅಂತ, ಓಕೆನಾ. ಆ್ಯಂಡ್ ಇವರು ನಮ್ಮ ತ್ರಿವಿಕ್ರಮ್ ಇದ್ದಾರಲ್ಲ, ನಿನ್ನೆ ಸ್ವಲ್ಪ ಇಂಜುರಿ ಆಗಿತ್ತು ಅವ್ರಿಗೆ. ಅಂದರೆ ಇಂಜುರಿನ ಆಗಿಲ್ಲ, ಸ್ವಲ್ಪ ಸುಸ್ತು ಪಟ್ಟಿದ್ರು. ಆ್ಯಂಡ್ ಇವಾಗ ಅವರು ಗೇಮ್ ಆಡ್ತಾ ಇದ್ದಾರೆ, ಅಂದರೆ ಹುಷಾರಾಗಿ ಬಂದಿದ್ದಾರೆ, ತಾಗಿಸೋ ಅವಶ್ಯಕತೆ ಇಲ್ಲ, ಓಕೆನಾ. ಆ್ಯಂಡ್ ಇವಾಗ ನೋಡ್ಬೋದು ತುಂಬ ಜನ ಹುಷಾರು ತಪ್ಪೆ ಅಥವಾ ಎನರ್ಜಿ ಇಲ್ದಂಗೆ ಬೀಳ್ತಾ ಇದ್ದಾರೆ, ಓಕೆನಾ. ಅದಕ್ಕೆ ಮೇನ್ ಕಾರಣ ಊಟ ಸರಿ ಇಲ್ಲ ಆ್ಯಂಡ್ ನಿದ್ದೆ ಇಲ್ಲ, ಇದು ಸ್ವಲ್ಪ ಎಫೆಕ್ಟ್ ಆಗ್ತದೆ ಅಷ್ಟೇ ಮೇಯ್ನಾಗಿ ಅದು. ಆ್ಯಂಡ್ ಈ ಸ್ಕ್ರೀನು ನೀವು ನೋಡ್ಬೋದು, ಇಲ್ಲಿ ಎಲ್ಲರೂ ಕೂಡ ದಬಕ ದಬಕ <laughs> ಬೀಳ್ತಾನೆ ಇದ್ದಾರೆ ಅಂತಲೇ ಹೇಳ್ಬೋದು. ಅಯ್ಯೋ, ಸುಮ್ಮನೆ ತಳ್ತಾ ಇದ್ದಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಸಿಕ್ಕಾಪಟ್ಟೆ ತಳ್ತಾ ಇದ್ದಾರೆ. ಅದು ಇಷ್ಟೊಂದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದರೆ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ಬಾಲ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಇದೆ, ಬಟ್ ಹಾಗಂತ ಸಿಕ್ಕಾಪಟ್ಟೆ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿ ತಳ್ಳೋದು, ನೂಕೋದು ಇದೆಲ್ಲ ಮಾಡ್ತಾ ಹೋದರೆ ಅಷ್ಟು ಚೆನ್ನಾಗಿರಲ್ಲ, ಕಿತ್ಕೊಳ್ಳೋದ್ರಲ್ಲಿ ಅರ್ಥ ಇದೆ. ಬಟ್ ಅದೇ ರೀತಿ ನಾವು ಹೇಳ್ದಂಗೆ ನಡೆಯುತ್ತಾ ಖಂಡಿತವಾಗ್ಲೂ ಇಲ್ಲ, ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಾರೆ, ಅದರಿಂದ ಎಫೆಕ್ಟ್ ಕೂಡ ಅನುಭವಿಸ್ತಾರೆ. ಆ್ಯಂಡ್ ನಿಮಗೆ ಇಲ್ಲಿ ಶಿಶಿರ್ ಮತ್ತು ನಮ್ಮ ಮಂಜು, ಉಗ್ರ ಮಂಜು ಇದಲ್ಲ, ಅವ್ರ ಮಧ್ಯೆನೂ ಸ್ವಲ್ಪ ಇದಾಗ್ತದೆ ಬಾಲ್ ವಿಷಯದಲ್ಲಿ.
ಆ್ಯಂಡ್ ಇಲ್ಲೂ ಕೂಡ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಹೆಂಗೆ ಹೆಂಗೆ ಬಿದ್ದಿದ್ದಾರೆ ಮೇಗಡೆ ಅಂತ. ಈ ಸ್ಕ್ರೀನು ಅಷ್ಟೇ, ಇಲ್ಲಂತೂ ಮಾನಸ್ ಅವ್ರನ್ನ ಫುಲ್ ಅದ್ಕೊಂಡಿದ್ದಾರೆ ಮೇಗಡೆಯಿಂದ. ಅವ್ರಿಗೆ ಎಷ್ಟು ಕಷ್ಟ ಆಗ್ತಿದೆ ಏನು ಕತೆ ಗೊತ್ತಿಲ್ಲ. ಸೊ ಇದು ಚಾಲೆಂಜಿಂಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು ಸ್ಪರ್ಧಿಗಳಿಗೆ. ಆ್ಯಂಡ್ ಇಲ್ಲಿ ನಿಮಗೆ ನಮ್ಮ ಯಾರು ನಿನ್ನೆ ಇವರಿದಾರಲ್ಲ, ಕೀರ್ತಿ ಧರ್ಮರಾಜ್ ಇದ್ದಾರಲ್ಲ ಅವರು ಮತ್ತು ಇವರು ಅನುಷಾ ರೈ, ಇವರಿಬ್ಬರು ಕೂಡ ರೆಫ್ರಿ ಅನಿಸುತ್ತೆ ನೋಡ್ಕೊಳಕ್ಕಿರುವಂಥದ್ದು. ಅವರು ಕೂಡ ಇದು ಮಾಡ್ತಾಯಿದ್ದಾರೆ. ಬಟ್ ಯಾರ ಮಾತು ಕೇಳೋಂಗಿಲ್ಲ, because ball important ಇದೆ. ಆ್ಯಂಡ್ ಅದನ್ನು ಕಿತ್ಕೊಳ್ಳೋಕ್ಕೋಸ್ಕರ ಇಷ್ಟೆಲ್ಲ ಟ್ರೈ ಮಾಡ್ತಾ ಇದ್ದಾರೆ ಇಲ್ಲಿ ಕ್ಲಿಯರಾಗಿ. ಒಬ್ಬರ ಮೇಲೆ ಒಂದು ಎರಡು ಮೂರು ಜನ ನಾಲ್ಕು ಜನ ಕಿತ್ಕೋತಿದ್ದಾರೆ ಅಂತ ಅನ್ಸುತ್ತೆ ಇಲ್ಲಿ ಈ ಫ್ರೇಮಲ್ಲಿ. ಆ್ಯಂಡ್ ಇಲ್ಲಿ ಶಶಿಧರ್ ಶಿಶಿರ್ ಓಕೆ ಶಿಶಿರ್ ಮತ್ತು ಮಂಜು ಅವ್ರ ಮಧ್ಯೆ ಸಿಕ್ಕಾಪಟ್ಟೆ ಇದಾಗ್ತಾ ಇದೆ. ಆ್ಯಂಡ್ ಇಲ್ಲಿ ನಿಮಗೆ ರಿಯಾಕ್ಷನ್ ನೋಡ್ರೆ ಗೊತ್ತಾಗುತ್ತೆ ನಮ್ಮ ಕುಂದಾಪುರ ಚೈತ್ರ ಕುಂದಾಪುರ ಅವ್ರನ್ನ ಯಾವ ಲೆವೆಲ್ಗೆ ಆಟ ಆಡ್ತಿದ್ದಾರೆ ಹೆಂಗೆ ಕತೆ ಅಂತ. ಬಟ್ ಇಲ್ಲಿ ಎಲ್ಲರೂ ಕೂಡ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ತಿರೋದು ಕ್ಲಿಯರಾಗಿ ಗೊತ್ತಾಗ್ತದೆ ಸರ್ ಗೈಸ್. ಅದನ್ನೇ ಬಿಗ್ ಬಾಸ್ ಹೇಳ್ತಿರುವಂಥದ್ದು, ನಮ್ಮ ಉದ್ದೇಶಗಳು ತುಂಬ ಕೆಟ್ಟದಾಗಬಾರ್ದು ಅಂತ. ಇಲ್ಲಿ ಈ ಉದ್ದೇಶನ ಏನಕ್ಕೆ ಮೆನ್ಷನ್ ಮಾಡ್ತೀನಿ ಅಂದರೆ, ಈಗ ನಾನು ಯಾರೊಬ್ರಿಗೆ ಊಟ ಹಾಕ್ತೀನಿ, ಓಕೆ, ನಾವು ಊಟ ಹಾಕುವಂಥದ್ದು ಒಳ್ಳೆ ವಿಷಯ. ಆದರೆ ಅದನ್ನೇ ವೀಡಿಯೋ ಮಾಡಿ ಪಬ್ಲಿಸಿಟಿ ಅಥವಾ ವ್ಯೂಸ್ಗೋಸ್ಕರ ಮಾಡುವಂಥದ್ದು ಇದೆಯಲ್ಲ, ಅದು ಗಿಮಿಕ್ ಆಗುತ್ತೆ, ಅದು ಉದ್ದೇಶ ತಪ್ಪಾಗುತ್ತೆ. ಮಾಡೋ ಕೆಲಸ ಒಳ್ಳೇದಾದ್ರೂ ಕೂಡ ಉದ್ದೇಶ ಕೆಟ್ಟಾಗತ್ತೆ ಕೆಟ್ಟದಾಗುತ್ತೆ. ಅದಕ್ಕೇನೆ ಹೇಳೋದು, ಆಟ ಆಡಬೇಕು, ಪ್ರೊಟೆಕ್ಟ್ ಮಾಡ್ಕೋಬೇಕು, ಕಿತ್ಕೋಬೇಕು, ಇದೆಲ್ಲ ಒಳ್ಳೇದೇ, ಓಕೆನಾ. ಉದ್ದೇಶಗಳು ಒಳ್ಳೇದೇ, ಸರಿ ವಿಷಯ ಒಳ್ಳೇದೇ, ಓಕೆನಾ. ಬಟ್ ಅವರಲ್ಲಿ ಒಂದು ಇದೇ ಉದ್ದೇಶ ಏನಂದರೆ, ಯಾವ ಲೆವೆಲ್ಗಾದ್ರು ಸರಿ ನಾನು ನಿಂತ್ಕೋತೀನಿ, ನಾನು ಕಿತ್ಕೋತೀನಿ, ಈ ಥರ ಥಿಂಕ್ ಮಾಡಿ ಆಡ್ತಾರೆ ಗೊತ್ತಾ. ಯಾವ ಲೆವೆಲ್ಗೆ ಬೇಕಾದ್ರೂ ಆಟ ಆಡ್ತೀನಿ ನಾನು ಅನ್ನೋ ರೀತಿ, ಅದು ತಪ್ಪು ಅಂತ ಬಿಗ್ ಬಾಸ್ ಅವ್ರು ಹೇಳ್ತಾ ಇದ್ದಾರೆ. ಇಲ್ಲಿ ಮನುಷ್ಯತ್ವ ಅನ್ನೋದನ್ನ ಮರಿಬಾರ್ದು, ಒಬ್ರಿಗೆ ಇನ್ನೊಬ್ರಿಗೆ ಏಟ್ ಆಗುತ್ತೆ ಅನ್ನೋ ತಲೆಯಲ್ಲಿ ಒಂದು ಸ್ವಲ್ಪ ಇಟ್ಕೊಂಡ್ರೆ ಅದು ಸ್ವಲ್ಪ ಇನ್ನೂ ಬೆಟರಾಗಿ ಆಡ್ಬೋದು ಅಂತ ಅವ್ರು ಹೇಳ್ತಿರುವಂಥದ್ದು. ಸೊ ಬಿಗ್ ಬಾಸ್ ಅವ್ರ ಕಡೆಯಿಂದ ಕೂಡ ಇದು ಬಂದಿದೆ ಅಂದರೆ ಪಕ್ಕ ಏನೋ ಸ್ವಲ್ಪ ಎಕ್ಸ್ಟ್ರೀಮ್ ಲೆವೆಲ್ಗೆ ಜಾಸ್ತಿ ಹೋಗಂಗೆ ಕಾಣಿಸ್ತಿದೆ. ಸೊ ಇಲ್ಲ ಇವ್ರು ಜಾಸ್ತಿ ಮಾಡ್ಕೊಡ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಕ್ಚುಲಿ ಬಿಗ್ ಬಾಸ್ ಅಷ್ಟೊಂದು ಇನ್ವಾಲ್ವ್ ಆಗಲ್ಲ, ಆಗಿದ್ದಾರೆ ಅಂದರೆ ಇಷ್ಟೇ. ಆ್ಯಂಡ್ ಈ ಸ್ಕ್ರೀನ್ ಕೂಡ ನೋಡ್ಬೋದು, ಆ್ಯಕ್ಚುಲಿ ಮಾನಸ್ ಅವರು ಅಂತ ಅನ್ಸುತ್ತೆ ಇದು. ಆ್ಯಂಡ್ ಇನ್ನೊಬ್ರು ಗ್ರೋತ್ ಗೌತಮ್ ಯಾರು ಅಂತ ಗೊತ್ತಿಲ್ಲ, ಅವ್ರು ತಳ್ಳಿದ ಫೋರ್ಸ್ಗೆ ಹಿಂದಕ್ಕೆ ಹೋಗಿ ಬಿದ್ದು ಹೋಗ್ತಾರೆ. ಅಯ್ಯೋ, ಈ ಥರ ಎಲ್ಲ ಆಡಿದ್ರೆ ಕಷ್ಟ ಆಗುತ್ತೆ. ಆ್ಯಂಡ್ ಭವ್ಯಗೌಡರು ಕೂಡ ತುಂಬ ಸುಸ್ತು ಪಡ್ತಾ ಇದ್ದಾರೆ. ಆ್ಯಂಡ್ ಊಟ ಎಲ್ಲ ಕರೆಕ್ಟಾಗಿ, ನಿದ್ದೆ ಎಫೆಕ್ಟ್ ಪ್ರಾಬ್ಲಮ್ ಕೊಟ್ಟಿರುತ್ತೆ ಅವ್ರಿಗೆ. ಇವಾಗ ಬೇರೆ ಬಂದಿದ್ದಾರೆ, ನೀವೇ ನೋಡಿದ್ದೀರ, ಒಂದು ಗಂಟೆ ಎರಡು ಗಂಟೆ ಮಲ್ಕೊಳ್ಳೋದು, ಬೇಗ ಏಳಬೇಕು. ಸೊ ಇದೆಲ್ಲ ಎಫೆಕ್ಟ್ ಇದ್ದೇ ಇರುತ್ತೆ ಸ್ಟಾರ್ಟಿಂಗ್ ಟೈಮಲ್ಲಿ, ಅಡ್ಜಸ್ಟ್ ಆಗೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಇಲ್ಲಿ ಶಿಶಿರ್ ಅವರು ಕೂಡ ತುಂಬ ಸುಸ್ತುಪಟ್ಟು ಮೂರ್ಛೆ ಬಿದ್ದಿದ್ದಾರೆ ಅಂತ ಅನ್ಸುತ್ತೆ, ಮೂರ್ಛೆ ಹೋಗಿದ್ದಾರೆ ಅನ್ಸುತ್ತೆ. ಪಾಪ ಅನ್ಸುತ್ತೆ ಒಂದು ಟೈಮಲ್ಲಿ ಇವ್ರು ನೆನೆಸ್ಕೊಂಡ್ರೆ, ಗೇಮ್ಗೋಸ್ಕರ ಇಷ್ಟೊಂದು ಕಷ್ಟಪಡಬೇಕಂದ್ರೂ ಅನ್ಸುತ್ತೆ. ಬಟ್ ಈ ಇಷ್ಟು ಎಫರ್ಟಾರು ಹಾಕಲೇಬೇಕು. ಬಟ್ ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ದಂತೆ ಒಂದು ಸ್ವಲ್ಪ ಬೆಟರಾಗಿ ಆಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ನೋಡೋರ್ಗೂ ಕೂಡ. ಸೊ ನೋಡೋಣ ಇವತ್ತಿನ ಎಪಿಸೋಡ್ ಹೇಗಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಶಿಶಿರ್ ಸ್ವಲ್ಪ ಹುಷಾರಾಗಿ ಬರ್ತಾರೆ ಅಂತ ಹೇಳಿ ಹೋಗ್ಬೇಡಿ. ಆ್ಯಂಡ್ ಜೊತೆಗೆ ತ್ರಿವಿಕ್ರಮ್ ಕೂಡ ಹುಷಾರಾಗಿ ಬಂದಿದ್ದಾರೆ, ಗೇಮ್ ಆಡ್ತಾ ಇದ್ದಾರೆ. ಆ್ಯಂಡ್ ಇವತ್ತು ಕೂಡ ಒಂದು ಒಳ್ಳೆ ಗೇಮ್ ಇರುತ್ತೆ. ಆ್ಯಂಡ್ ಎಪಿಸೋಡ್ ಬಗ್ಗೆ ರಿವ್ಯೂ ಬರುತ್ತೆ. ಸಿಗೋಣ ಮತ್ತೆ. Thank you guys, love you guys, bye.